ಇದೊಂದು ಮಸಿಯೋ ಕೈ ಇದ್ದರೆ ಸಾಕು, ಗರಿ ಗರಿಯಾದ ಕರುಮ್ ಕರುಮ್ ಅನ್ನೋ ಅಂಥ ತಿಂಡಿ ರೆಡಿ ಆಗಿಬಿಡುತ್ತೆ ನೋಡ್ರಿ. ಚಿಕ್ಕವರಿಂದ ದೊಡ್ಡೋರವರೆಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಪಟ ಪಟ ಅಂತ ಮಾಡ್ಕೋಬೋದು. ಹಾಗಿದ್ರೆ ಯಾವ ಥರ ಪಟ ಪಟ ಅಂತ ನಿಮಗೂ ಕೂಡ ವಿಡಿಯೋ ಶೇರ್ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ರಿ. ನಾನಿಲ್ಲಿ ಕಳ್ಳೆನ ತೊಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಕಳ್ಳೆನ ತೊಗೋಬೇಕಾಗತ್ತೆ. ಇವಾಗ ಅದನ್ನು ಒಂದು ಜಾರ್ಗೆ ಹಾಕ್ಕೊಂಡು ಕಳ್ಳೆನ ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಫೈನ್ ಪೌಡ್ರ್ ಆಗಬೇಕು, ನುಣ್ಣಗೆ ಪುಡಿ ಆದರೆ ಆಯಿತು ನೋಡ್ರಿ. ಇವಾಗ ನಾನು ಇದನ್ನು ಪೌಡರ್ ಮಾಡ್ಕೊತಾ ಇದ್ದೀನಿ. ಈ ಥರ ಪುಡಿಯಾಗಿದೆ ನೋಡ್ರಿ. ಇವಾಗ ಪುಡಿಯನ್ನು, ಕಳ್ಳೆಯ ಪುಡಿಯನ್ನು ಒಂದು ಪಾತ್ರೆಗೆ ಹಾಕೊಳ್ಳೋಣ. ಇವಾಗ ಕಳ್ಳೆನ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಅದೇ ಒಂದು ಜಾರಿಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಕರಿ ಕಪ್ಪು ಕಾಳಿನ ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಕಪ್ಪು ಮೆಣಸು, ಬ್ಲ್ಯಾಕ್ ಪೆಪ್ಪರನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸ್ಪೂನ್ ಆಗುವಷ್ಟು ಮೆಣಸು, ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಇದಿಷ್ಟನ್ನು ತರಿ ತರಿಯಾಗಿ ರುಬ್ಕೊಂಡು ಅದನ್ನು ಕಳ್ಳೆ ಜೊತೆಗೆ ಹಾಕ್ಕೊಂಡಿದ್ದೀನಿ. ಈ ತರಿ ತರಿಯಾಗಿ ರುಬ್ಕೊಂಡಿರೋಂಥ ಮಸಾಲೆನ. ಇವಾಗ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ಕರಿಬೇವಿನ ಸೊಪ್ಪನ್ನು ತಗೊಂಡು ಅದನ್ನು ಕ್ಲೀನಾಗಿ ತೊಳೆದು ಸಣ್ಣದಾಗಿ ಹೆಚ್ಕೋಬೇಕಾಗತ್ತೆ. ಕರಿಬೇವಿನ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಒಮ್ಮೆ ಈ ರೀತಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಒಂದಕ್ಕೊಂದು ಕ್ಲೀನಾಗಿ ಈ ಥರ ಮಿಶ್ರಣ ಆಗಿದೆ. ಇವಾಗ ಇದರ ಜೊತೆಗೆ ಒಂದು ಸ್ವಲ್ಪ ಕಳ್ಳೆಯ ಪಪ್ಪು, ಕಳ್ಳೆನ ಹಾಕ್ಕೊಳ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ಸಿಕ್ಕರೆ ಚೆನ್ನಾಗಿರುತ್ತೆ. ಈಗ ಒಂದೆರಡು ಅಥವಾ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಎಣ್ಣೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿರ್ತೀವಲ್ವ, ಎಣ್ಣೆನ ಹಾಕ್ಕೋಬೇಕಾಗತ್ತೆ ಸ್ವಲ್ಪ ಬಿಸಿ ಇದ್ದಾಗಲೇ. ನಂತರ ಲೈಟಾಗಿ ಮಿಶ್ರಣ ಮಾಡ್ಕೋಬೇಕು. ಇದಕ್ಕೆ ಒಂದರಿಂದ ಎರಡು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ನೀವು ಎಳ್ಳನ್ನು ಬೇಕಿದ್ರೆ ಹಾಕೋಬಹುದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡಬಹುದು. ಅದ್ರ ಜೊತೆಗೆ ಚಿಲ್ಲಿ ಫ್ಲೇಕ್ಸ್ ಅಂದರೆ ಮೆಣಸಿನ್ಕಾಯಿ ಬರುತ್ತಲ್ಲ, ಕೆಂಪು ಮೆಣಸಿನ್ಕಾಯಿ, ಆ ಮೆಣಸಿನ್ಕಾಯಿನ ಪುಡಿ ಮಾಡಿ ಥರ ಮಾಡಿರ್ತಾರೆ. ಸೊ ಅದನ್ನು ಹಾಕ್ಕೊಳ್ಬೋದು. ಇಲ್ಲಾಂದರೆ ನೀವು ಅಚ್ಕಾರದ ಹಸಿ ಮೆಣಸಿನ್ಕಾಯಿ ಬರುತ್ತೆ ನೋಡಿ, ಆ ಮೆಣಸಿನ್ಕಾಯಿ ಆದರೂ ಪೇಸ್ಟ್ ಮಾಡ್ಕೊಂಡು ಹಾಕ್ಬೋದು, ಇಲ್ಲಾಂದರೆ ಸಣ್ಣ ಕಚ್ಚಿ ಕೂಡ ಹಾಕ್ಕೊಳ್ಬೋದು. ಇವಾಗ ಚಿಲ್ಲಿ ಫ್ಲೇಕ್ಸು ಮತ್ತು ಎಳ್ಳು ಇದಿಷ್ಟನ್ನು ಹಾಕಿ ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೂರೇ ಚೂರು ನೀರು ಹಾಕೋಬೇಕಾಗತ್ತೆ. ಈ ಥರ ಕ್ಲೀನಾಗಿ ಕಲಿಸ್ಕೋಬೇಕಾಗತ್ತೆ. ಇದನ್ನು ಕಲಿಸ್ತಾ ಕಲಿಸ್ತಾ ಚಪಾತಿ ಹಿಟ್ಟಿನದಕ್ಕೆ ಇದು ಬರ್ತ್ ಬರುತ್ತೆ ನೋಡಿ, ಅಲ್ಲಿವರೆಗೂ ಇದನ್ನು ಕಲಿಸ್ಕೋಬೇಕು. ಚೆನ್ನಾಗಿ ಇದನ್ನು ನಾದ್ಕೋಬೇಕು. ನೋಡಿ, ನಾನು ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಕಲರ್ಫುಲ್ಲಾಗಿ ಹಿಟ್ಟು ಬಂದಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಪಟ ಪಟ ಅಂತ ಆಗ್ಬಿಡತ್ತೆ, ಹಾಗೆ ರುಚಿ ಕೂಡ ಸಖತ್ತಾಗಿರುತ್ತೆ. ಖಂಡಿತ ಒಂದು ಸತಿ ಆದರೂ ನೀವು ಕೂಡ ಈ ತಿಂಡಿಯನ್ನು ಟ್ರೈ ಮಾಡಿ ನೋಡಿ. ಇದನ್ನು ಕಲಸಿಟ್ಟಿದ್ದಾಗಿದೆ, ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಏನು ಟೈಮ್ ತೊಗೊಳ್ಳೋದೆಲ್ಲ ಏನೂ ಬೇಡ. ಇವಾಗ ಚಿಕ್ಕ ಚಿಕ್ಕ ಉಂಡೆನ ಮಾಡಿಕೊಂಡು ನೋಡಿ, ಮನೆಯಲ್ಲಿ ಎಣ್ಣೆ ತಂದಿರ್ತೀವಲ್ವ, ಈ ಕವರನ್ನು ಬಿಸಾಕಕ್ಕೆ ಹೋಗಬೇಡಿ.
ಈ ಥರ ಕೂಡ ನೋಡಿ ಎಣ್ಣೆ ಕವರನ್ನು ಬಳಸ್ಕೋಬೋದು. ಚಿಕ್ಕ ಉಂಡೆನ ಮಾಡಿಕೊಂಡು ಈ ಥರ ಮೇಲಿಂದ ಮಸಿಯೋ ಕೋಲು ಬರುತ್ತಲ್ವಾ, ಈ ಥರದ್ದು ಸಾರನ್ನೆಲ್ಲ ಸ್ಮ್ಯಾಶ್ ಮಾಡೋದಕ್ಕೆಲ್ಲ ಬಳಸ್ತೀವಲ್ವ, ಕೆಲವೊಂದನ್ನೆಲ್ಲ ಆಲೂಗೆಡ್ಡೆನೆಲ್ಲ ಸ್ಮ್ಯಾಶ್ ಮಾಡೋಕ್ಕೆ ಸ್ಮ್ಯಾಶರ್. ಸೊ ಅದನ್ನು ತಗೊಂಡು ಈ ರೀತಿ ಮೇಲಿಂದ ಒಮ್ಮೆ ಪ್ರೆಸ್ ಮಾಡಿದರೆ ನೋಡಿ ಎಷ್ಟು ಕ್ಲೀನಾಗಿ ಹರಡ್ಕೊಂಬಿಡುತ್ತೆ. ಮತ್ತು ಇದನ್ನು ಮಾಡಬೇಕಾದ್ರೆ ನೀವು ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಬೇಕು. ನೋಡಿ, ಇದನ್ನು ಕರಿಬೇಕಾದ್ರೆ ಲೈಟಾಗಿ ಅಲ್ಲಲ್ಲ ಒಂದು ಚೂರು ಚೂರು ಉಬ್ಕೊಂಡು ಬರ್ತಾ ಇದೆ. ಈ ಥರ ಉಬ್ಬು ಬರಬಾರ್ದು ಅಂದರೆ ಒಂದು ಟಿಪ್ಪನ್ನು ಫಾಲೋ ಮಾಡಬೇಕಾಗತ್ತೆ. ಏನು ಟಿಪ್ ಅದು ಅಂತ ಹೇಳ್ತೀನಿ ನೋಡಿ. ಇವಾಗ ಎರಡೂ ಕಡೆ ಈ ಥರ ಗೋಲ್ಡನ್ ಫ್ರೈ ಅಂದರೆ ಬಣ್ಣ ಬದಲಾಗಬೇಕು, ಅಲ್ಲಿವರೆಗೂ ಇದನ್ನು ಎಣ್ಣೆಯಲ್ಲಿ ಕ್ಲೀನಾಗಿ ಕರಿಬೇಕಾಗತ್ತೆ. ಇವಾಗ ನೋಡಿ ಇದು ರೆಡಿಯಾಗಿದೆ. ಈಗ ನಾನು ಎಣ್ಣೆ ಕವರ್ ಮೇಲೆ ಚಿಕ್ಕ ಚಿಕ್ಕದಾಗಿ ಎರಡು ಉಂಡೆಗಳನ್ನು ನೋಡಿ ಈ ಥರ ಮಾಡಿ ಇಟ್ಕೊಳ್ತೀನಿ. ಎರಡೆರಡು ಮಾಡ್ಬೋದು ಒಂದೇ ಸತಿಗೆ. ಇವಾಗ ಎರಡೆರಡು ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡಿಟ್ಕೊಂಡು ಮೇಲೆ ಈ ರೀತಿ ಕವರನ್ನು ಮುಚ್ಚಿ, ಎಕ್ಸ್ಟ್ರಾ ಎಣ್ಣೆ ಕೂಡ ಬೇಕಾಗಿಲ್ಲ, ಏನೂ ಇಲ್ಲ. ಈ ಥರ ಸ್ಮ್ಯಾಶನ್ನು ತೊಗೊಂಡು ಒಂದು ಸತಿ ಪ್ರೆಸ್ ಮಾಡಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಮತ್ತು ಈ ಸ್ಪೂನ್ ಬರುತ್ತಲ್ವ, ಈ ಸ್ಪೂನನ್ನು ತಗೊಂಡು ಜಸ್ಟ್ ಹೀಗೆ ಅಲ್ಲಲ್ಲಿ ಚಿಕ್ಕ ಚಿಕ್ಕ ರಂಧ್ರಗಳನ್ನ ಮಾಡಿಕೊಂಡ್ರೆ ಎಣ್ಣೆಯಲ್ಲಿ ಕರಿಬೇಕಾದ್ರೆ ಇದು ಯಾವುದೇ ಕಾರಣಕ್ಕೂ ಒಂದು ಚೂರು ಕೂಡ ಉಬ್ಬಿ ಬರಲ್ಲ, ಮತ್ತು ಕ್ರಿಸ್ಪಿಯಾಗಿ ಕೂಡ ಚೆನ್ನಾಗಿ ಬರುತ್ತೆ ಈ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ. ಸಂಜೆ ಟೀ ಟೈಮ್ಗೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಪಟಪಟ ಅಂತೇಳಿ ಕೂಡ ಮಾಡ್ಕೋಬೋದು, ಕಷ್ಟ ಕೂಡ ಆಗೋದಿಲ್ಲ. ಈಗ ಹೊರಗಡೆಯಿಂದೆಲ್ಲ ತಿಂಡಿಗಳನ್ನ ತಂದು ತಿಂದರೆ ಯಾವ್ಯಾವ ಎಣ್ಣೆಲಿ ಕರೆದಿರ್ತಾರೋ ಏನೋ, ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ರುಚಿ ಕೂಡ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈ ವಿಧಾನದಲ್ಲಿ ನೋಡಿ ಒಂದೆರಡು ಕವರ್ ಇಟ್ಕೊಂಡ್ಬಿಟ್ರೆ ಒಂದು ಸತಿಗೆ ಎರಡೆರಡನ್ನು ನಾವು ಪ್ರೆಸ್ ಮಾಡ್ಕೊಳ್ಬೋದು. ಎರಡನ್ನು ಕರೀತಾ ಮತ್ತೆರಡನ್ನು ಆಗಲಿ ನಾವು ರೆಡಿ ಮಾಡ್ಕೊಂಡು ಇಟ್ಕೋಬೋದು. ಇದನ್ನು ಹೊತ್ತಬೇಕು ತಟ್ಟಬೇಕು ಆ ಥರ ಎಲ್ಲ ಏನಿಲ್ಲ, ಪಟ ಪಟ ಅಂತೇಳಿ ಮಾಡ್ಕೊಳ್ಬೋದು. ಇನ್ಸ್ಟೆಂಟಾಗಿ ಪಟ ಪಟ್ ಅಂತ ಆಗಿಬಿಡುತ್ತೆ. ನೋಡಿ ಇದೇ ವಿಧಾನದಲ್ಲಿ ನಾನು ಎಲ್ಲ ಹಿಟ್ಟನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಎಣ್ಣೆ ಕವರ್ ಮೇಲಿಟ್ಟು ಮೇಲಿಂದ ಸುಮ್ಮನೆ ಹಾಗೆ ಒಂದು ಸತಿ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಒಂದೊಂದು ಸತಿಗೆ ನಾಲ್ಕು ನಾಲ್ಕು ಮಾಡ್ಕೊಳ್ಬೋದು. ಕೆ ಜಿ ಗಟ್ಟಲೆ ಇದ್ದರೂ ನಿಮಿಷಗಳಲ್ಲಿ ಈ ತಿಂಡಿನ ರೆಡಿ ಮಾಡ್ಕೊಳ್ಬೋದು. ಒಂದು ಸ್ಮ್ಯಾಶರ್ ಇದ್ದರೆ ಸಾಕು, ಅಂದರೆ ಮಸಿಯೋ ಅಂತ ಕೈ ಇದ್ದರೆ ಸಾಕು. ನಮ್ಮ ಕಡೆ ಮಸ್ಕೈ ಅಂತ ಕರೀತಾರೆ, ಮಸಿಯೋದಕ್ಕೆ ಬಳಸೋ ಅಂಥದ್ದನ್ನು ಆ ರೀತಿ ನಮ್ಮ ಕಡೆ ಕರೀತಾರೆ. ನೋಡಿ ಎರಡೂ ಕಡೆ ಈ ರೀತಿ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ಎಣ್ಣೆಯಲ್ಲಿ ಎರಡೂ ಕಡೆ ರೆಡಿ ಆಗಿಬಿಡುತ್ತೆ ಈ ಒಂದು ತಿಂಡಿ ಪಟಾಪಟ ಅಂತೇಳಿ. ಖಂಡಿತ ಈ ಒಂದು ರೆಸಿಪಿಯನ್ನು ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಕಲರ್ಫುಲ್ಲಾಗಿರುತ್ತೆ, ರುಚಿಕರವಾಗಿರುತ್ತೆ. ಸೊ I hope ನೀವು ಖಂಡಿತ ಟ್ರೈ ಮಾಡ್ತೀರಾ ಅಂತೇಳಿ ಭಾವಿಸ್ತೀನಿ. ನೋಡಿ ಪಟಾಪಟ ಅಂತ ಎಷ್ಟು ಬೇಕಾದ್ರೂ ಮಾಡ್ಕೊಳ್ಬೋದು. ಕೆ ಜಿಗಟ್ಟಲೆ ನೀವು ಈ ಒಂದು ತಿಂಡಿಯನ್ನು ಮಾಡಿ ಒಂದು ಡಬ್ಬಿನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ ನಾನು ಫೈನಲಾಗಿ ಸ್ವಲ್ಪ ಹಿಟ್ಟನ್ನು ಬಳಸಿ ಮಾಡಿದ್ದೆ, ರೆಡಿಯಾಗಿದೆ.
ಮಾಡಿದ ತಕ್ಷಣವೇ ಚಕ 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 ಅಂತ ಖಾಲಿ ಆಗಿಬಿಡುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತಂದರೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನೋಡಿ ಮುಂದೆ. ಕರುಮ್ ಕರುಮ್ ಅಂತ ಇರುತ್ತೆ ತಿಂತಾ ಇದ್ದರೆ. ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಟ್ರೈ ಮಾಡಿ. ನೋಡೋದಕ್ಕೂ ಕೂಡ ಅಷ್ಟೇ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.